ಎಲ್ಲ ನನ್ನ ವಿದ್ಯಾರ್ಥಿಗಳಿಗೆ ಸ್ವಾಗತ. ಇವತ್ತು ಕೂಡ ನಾವು ಪರ್ಸೆಂಟೇಜ್ ಮೇಲಿನ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡೋಣ. ನೋಡಿ, ಒಂದನೇ ಪ್ರಾಬ್ಲಮ್ ನೋಡಿ. ಚೌಕದ ಪ್ರತಿಯೊಂದು ಬದಿಯು ಮೂವತ್ತು ಶೇಕಡಾರಷ್ಟು ಹೆಚ್ಚಾದರೆ ಅದರ ವಿಸ್ತೀರ್ಣದಲ್ಲಿರುವ ಶೇಕಡಾವಾರು ಬದಲಾವಣೆ ಏನು? ಚೌಕದ ಪ್ರತಿಯೊಂದು ಬದಿಯು ಮೂವತ್ತು ಶೇಕಡ ಹೆಚ್ಚಾದರೆ ಅದರ ವಿಸ್ತೀರ್ಣದಲ್ಲಿನ ಶೇಕಡಾವಾರು ಏನು? ನೋಡಿ, ಕ್ವಶನ್ ಕೇಳಿದ ಆತ್ಮಕರಿ. ಇದೊಂದು ಚೌಕ ತಗೋರಿ. ಈ ಚೌಕದಲ್ಲಿ ನಾಲ್ಕು ಭಾಗಗಳನ್ನ ಹೊಂದಿರುತ್ತದೆ, ಎ ಬಿ ಸಿ ಡಿ. ಇಲ್ಲಿ ಚೌಕದ ಪ್ರತಿಯೊಂದು ಬದಿ ಅಂದ್ರೆ ಯಾವ್ದೇ ಒಂದು ಯಾವ್ದು ಬದಿ ಬದಿ ತೋರಿ, ಎ ಮತ್ತು ಬಿ ಒಂದು ಬದಿ ತೋರಿ, ಮತ್ತೆ ಎ ಮತ್ತು ಸಿ ಅನ್ನು ತೋರಿ. ಚೌಕ ನಿಮಗೆ ಗೊತ್ತು, ಎಲ್ಲಾ ಬದಿಗಳು ಸೇಮ್ ಇರ್ತಾವ. ಅಂದ್ರ ಈ ಈ ಬದಿ ಈ ಎ ಬಿ ಒಂದು ಉದ್ದ ಮತ್ತು ಎ ಸಿ ಎ ಉದ್ದ ಗೊತ್ತಾದಾಗ ನಾವು ಅದರ ಒಳಗಿನ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯಲು ಸಾಧ್ಯ. ಅದಕ್ಕೆ ನಾವೇನ್ ಮಾಡೋಣ ನೋಡ್ರಿ, ಲೆಕ್ಕವನ್ನ ನೋಡ್ರಿ. ಮೊದಲು ಅದು ನೂರು ಇತ್ತು ಅಂತ ತಿಳ್ಕೊಳ್ಳಿ. ಇದೊಂದು ಬದಿ ನೂರು ಸೆಂಟಿಮೀಟರ್ ಅಂತ ತಿಳ್ಕೊಳ್ಳಿ. ಈಗ ಎಷ್ಟು ಶೇಕಡ ಹೆಚ್ಚಾಗ್ಬೇಕು? ಅದು ಮೂವತ್ತು ಶೇಕಡ ಹೆಚ್ಚಾಗ್ಬೇಕು. ಮೂವತ್ತು ಶೇಕಡ ಹೆಚ್ಚಾಗಬೇಕಪ್ಪ ಅಂದ್ರೆ ಎಷ್ಟಾಗ್ತದ? ನೂರ ಮೂವತ್ತಾತ. ಹೌದಾ? ನೂರ ಮೂವತ್ತು. ಹೀಗೆ ಇದು ಎರಡು ಟೈಮ್ ಮಾಡ್ಬೇಕು. ಯಾಕ ನೋಡಿ, ಎರಡು ಬದಿ ಕೂಡ ನಾವ್ ಇಲ್ಲಿ ಕಂಡು ಹಿಡಿಬೇಕಾಗ್ತದ. ಅದಕ್ಕೆ ನಾವು ಎರಡು ಸಾರಿ ನಾವಿಲ್ಲಿ ಶೇಕಡವನ್ನ ಹೆಚ್ಚು ಮಾಡ್ಬೇಕು. ನೂರ ಮೂವತ್ತಾಯ್ತು. ಇದಕ್ಕೆ ಮತ್ತೆ ನಾವು ನೂರ ಮೂವತ್ತಕ್ಕ ಮೂವತ್ತು ಶೇಕಡವನ್ನ ಹೆಚ್ಚು ಮಾಡಿ ಎಷ್ಟಾಯ್ತು ನೋಡಿ. ನೂರ ಮೂವತ್ತಕ್ಕ ಮೂವತ್ತು ಶೇಕಡ ಅಂದ್ರ ನೂರಕ್ಕೆ ಮೂವತ್ತು ಅಂದ್ರೆ ಮತ್ತೆ ನೂರ ಮೂವತ್ತಕ್ಕೆ ರೇಟ್ ಬರ್ತದೆ ನೋಡಿ. ನೂರ ಮೂವತ್ತು ಇಂಟು ಮೂವತ್ತು ಡಿವೈಡ್ ಬೈ ನೂರು. ಇದಕ್ಕೆ ಇದು ಸೊನ್ನೆ ರೇಟ್ ಉಳಿತು, ಹದಿಮೂರು ಮೂರಲೆ ಮೂವತ್ತೊಂಬತ್ತು. ಎಷ್ಟಾಯ್ತು? ಮೂವತ್ತ ಒಂಬತ್ತು ಶೇಕಡ. ಅಂದ್ರೆ ಈಗ ಮೂವತ್ತೊಂಬತ್ತನ್ನ ಸೇರಿಸಿ ಎಷ್ಟಾಗ್ತದ? ಒಂದೂರ ಅರವತ್ತೊಂಬತ್ತು. ನೋಡಿ, ನೂರರಿಂದ ಎಷ್ಟು ಬದಲಾವಣೆ ಆಗಿದೆ ನೋಡಿ ಇಲ್ಲಿ, ನೂರ ಅರವತ್ತೊಂಬತ್ತು ಬದಲಾವಣೆ ಇದೆ. ಅಂದ್ರೆ ಅದರ ಅರ್ಥ ಏನು? ಅರವತ್ತೊಂಬತ್ತು ಶೇಕಡ ಹೆಚ್ಚಾದಂಗ. ಹೌದಾ? ಅದಕ್ಕೆ ನೂರ ಅರವತ್ತೊಂಬತ್ತು ನೂರ ಎಷ್ಟು ಬರ್ತದೆ? ಅರವತ್ತೊಂಬತ್ತು ಬರ್ತದೆ. ಹಾಗೆ ಎಷ್ಟು ಶೇಕಡ ಹೆಚ್ಚಾದಂಗ ಆಯ್ತು? ಅರವತ್ತು ಶೇಕಡ ಅರವತ್ತೊಂಬತ್ತು ಶೇಕಡ ಹೆಚ್ಚಾದಂತೆ. ನೋಡ್ರಿ, ಎಲ್ಲಿದೆ? ಇದೆ ನೋಡ್ರಿ, ಅರವತ್ತೊಂಬತ್ತು ಶೇಕಡ ಹೆಚ್ಚಾದಂತೆ. ನೋಡ್ರಿ, ಇನ್ನ ಏಳನೇ ಕ್ವಶನ್ ನೋಡ್ರಿ. ಶ್ಯಾಮ್ ಅವರ ಅಂಕಗಳು ದಿವ್ಯಾ ಅವರ ಅಂಕಗಳಿಗಿಂತ ಇಪ್ಪತ್ತೈದು ಶೇಕಡ ಹೆಚ್ಚು, ದಿವ್ಯಾಳ ಅಂಕಗಳು ಶ್ಯಾಮ್ ಅಂಕಗಳಿಗಿಂತ ಎಷ್ಟು ಶೇಕಡ ಕಡಿಮೆ ಇವೆ ಅಂತ ಹೇಳಿ ಅವರು ಕೇಳ್ಯಾರ ನೋಡ್ರಿ. ಹಾಗಾದ್ರೆ ಮೊದಲು ನಾವೇನ್ ಬರ್ಕೊಳ್ಳೋಣ, ಹೆಚ್ಚಿರೋದು ಯಾರ್ದು? ಶ್ಯಾಮದ್ದು. ಅದಕ್ಕೆ ನಾವಿಲ್ಲಿ ದಿವ್ಯಾದ ಬರ್ಕೋತ, ಮೊದಲು ಏನ್ ಬರ್ಕೋತೀನಿ, ದಿವ್ಯಾ ಬರ್ಕೋತ, ಆಮೇಲೆ ಶ್ಯಾಮನ ಬರ್ಕೋತ. ನೋಡ್ರಿ, ದಿವ್ಯಾಂಗ ನೂರ್ ಇತ್ತಪ್ಪ ಅಂದ್ರ ಶ್ಯಾಮದ ಅಂಕಗಳು ಎಟ್ಟಿರ್ತಾವ? ಇಪ್ಪತ್ತೈದು ಶೇಕಡ ಹೆಚ್ಚಾಗ್ತಾವ. ಅಂದ್ರ ನೂರಕ್ಕೆ ಇಪ್ಪತ್ತೈದು ಇಪ್ಪತ್ತೈದು ಹೆಚ್ಚಿಗೆ ನೂರ ಇಪ್ಪತ್ತೈದು ಆಯ್ತು. ನೋಡ್ರಿ, ದಿವ್ಯಾಳ ಅಂಕಗಳು ಶ್ಯಾಮನ ಅಂಕಗಳಿಂತ ಎಷ್ಟು ಶೇಕಡ ಹೆಚ್ಚಾಗತ್ತಂದ್ರ ಅವ್ರು ನೋಡ್ರಿ, ಈ ನೂರರಿಂದ ಶ್ಯಾಮನ್ನು ನೂರ ಇಪ್ಪತ್ತೈದು, ದಿವ್ಯಾನು ನೂರು, ಅಂದ್ರ ನೂರ ಇಪ್ಪತ್ತೈದರಿಂದ ನೂರ ಅಂದ್ರೆ ಎಷ್ಟು ಕಡಿಮೆ ಆಯ್ತು? ಇಪ್ಪತ್ತೈದು ಶೇಕಡ ಕಡಿಮೆ ಆಯ್ತು. ಹಾಗಾದ್ರೆ ಇದು ಈ ಇಪ್ಪತ್ತೈದು ಅಂಕಗಳು ಏನಾವಲ್ಲ, ಇದು ಶೇಕಡದಲ್ಲಿ ನಾವು ಇದನ್ನ ಬರಿಬೇಕು. ಅಂದ್ರೆ ನೋಡ್ರಿ, ನೂರ ಇಪ್ಪತ್ತೈದಕ್ಕ ಎಷ್ಟು ಕಡಿಮೆ ಆಯ್ತು? ಇಪ್ಪತ್ತೈದು. ನಾವು ಹೇಳಿದೆವು ಪರ್ಸೆಂಟೇಜ್ ಅಂದ್ರೆ ನೂರಕ್ಕೆ ಕಂಡುಹಿಡಿಬೇಕಂತ. ಅದಕ್ಕೆ ನಾ ಏನ್ ಮಾಡೀನಿ, ಈ ಇಪ್ಪತ್ತೈದು ಶೇಕಡ, ಈ ಇಪ್ಪತ್ತೈದು ಅಂಕಗಳು, ಸಾರಿ, ಇದು ಇಪ್ಪತ್ತೈದು ಅಂಕಗಳು ನೂರ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಿದ್ದು. ನೂರ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಕಡಿಮೆ ಆದ್ರ ನೂರಕ್ಕೆ ಎಷ್ಟು ಕಡಿಮೆ ಆಗ್ತದ ನಾವಿಲ್ಲಿ ಕಂಡುಹಿಡಿಬೇಕು. ಅಂದ್ರೆ ನಾವಿಲ್ಲಿ ನಾವು ಪರ್ಸೆಂಟೇಜ್ ಅನ್ನ ಆನ್ಸರ್ ಅನ್ನ ಕಂಡುಹಿಡಿಬಹುದು. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ ನೋಡ್ರಿ, ನೂರು ಇಂಟು ಇಪ್ಪತ್ತೈದು ಡಿವೈಡ್ ಬೈ ಇಪ್ಪತ್ತೈದು. ಈಗ ನೋಡ್ರಿ, ಛೇದ ಹೊಡೀರಿ, ಇಪ್ಪತ್ತೊಂದೇ ಇಪ್ಪತ್ತೈದ್ಲಿ, ಐದೊಂದೇ ಐದು ಇಪ್ಪತ್ತು, ಎಷ್ಟು ಹೊತ್ತು? ಇಪ್ಪತ್ತು ಶೇಕಡ. ನೋಡ್ರಿ, ಆನ್ಸರ್ ಎಲ್ಲಿದೆ ನೋಡಿ, ಎ. ಇದು ಪರ್ಸೆಂಟೇಜ್ ಮೇಲೆ ಕೇಳಿದಂತ ಪ್ರಾಬ್ಲಮ್ಗಳು ಮತ್ತೆ ವೆರಿ ಇಂಪಾರ್ಟೆಂಟ್ ಪ್ರಾಬ್ಲಮ್ಗಳು. ಹೀಗೆ ಹಲವಾರು ಪ್ರಾಬ್ಲಮ್ಗಳನ್ನ ನಾವು ಮುಂದಿನ ಕ್ಲಾಸ್ನಲ್ಲಿ ಬಿಡಿಸೋಣ. ಇಲ್ಲಿಗೆ ಈ ಒಂದು ಪರ್ಸೆಂಟೇಜ್ ಪ್ರಾಬ್ಲಮ್ ಅನ್ನ ಕ್ಲೋಸ್ ಮಾಡೋಣ. ಇನ್ನು ಮುಂದಿನ ಕ್ಲಾ ಮುಂದಿನ ಒಂದು ಭಾಗದಲ್ಲಿ ಹೊಸ ಚಾಪ್ಟರ್ ಅನ್ನ ಹೇಳೋಣ. ಈ ವಿಡಿಯೋ ನಿಮ್ಗೆ ಲೈಕ್ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಬಾಯ್.